ನೋಡಿ, ನಿಷ್ಠಾವಂತ ಮುಸಲ್ಮಾನ್ ನಾಯಕ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಒಂದ್ ಕಡೆ ಜಿನ್ನಾ ನನಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಹೇಳಿ ಆ ಕಡೆ ಹೋರಾಟ ಮಾಡ್ತಾ ಇದ್ದಾನೆ. ಈ ಕಡೆ ಒಬ್ಬ ಪುಣ್ಯಾತ್ಮ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಆತನು ಮುಸಲ್ಮಾನನೇ, ಒಂದ್ ಕಡೆ ಇಲ್ಲ ನಾ ರಾಷ್ಟ್ರದ ಪರವಾಗಿ ಹೋರಾಟ ಮಾಡ್ತೇನೆ, ಅಖಂಡ ಭಾರತದ ಪರವಾಗಿ ಹೋರಾಟ ಮಾಡ್ತೇನೆ ಅಂತ ಈ ಪುಣ್ಯಾತ್ಮ. ನಮ್ಮ ಸಪೋರ್ಟ್, ನಮ್ಮ ಸ್ಫೂರ್ತಿ, ನಮ್ಮ ವಿಚಾರಗಳು ಅಖಂಡ ಭಾರತ ದೇಶ ಇವತ್ತು ಛಿದ್ರ ಆಗಿದೆ, ಭಾರತ ಪಾಕಿಸ್ತಾನ್. ಆದ್ರೆ ಭಾರತ ದೇಶದ ನೆಲದಲ್ಲಿ ನಮ್ಮ ಬದುಕನ್ನು ಹೆಂಗ್ ಕಟ್ಕೋಬೇಕು ಅನ್ನೋದು ನಮ್ಮ ನಮ್ಮ ವಿಚಾರಗಳು, ನಮ್ಮ ನಮ್ಮ ಆದರ್ಶಕ್ಕೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋಭವಂತು ಎಂಬ ತತ್ವದ ಮೇಲೆ ಬದುಕಿದಂತ ದೇಶ ಭಾರತ ದೇಶ. ಚೀನಾ ದೇಶದ ಬೌದ್ಧ ವಿಹಾರಗಳ ಮುಂದೆ ಬರದಾರಂತ, ನೀ ಈ ಈ ಈ ಜನ್ಮ ನೀ ಒಳ್ಳೇದು ಮಾಡಿದ್ರೆ ಮುಂದಿನ ಜನ್ಮ ಭಾರತ ದೇಶದಲ್ಲಿ ಹುಡ್ತಿ ಅಂತ. ಅಂತ ಪುಣ್ಯನೆಲ್ಲ ಭಾರತ ದೇಶ. ಭಾರತ ದೇಶದಲ್ಲಿ ಹುಟ್ಟಬೇಕಾದ್ರೆ ಒಂದು ಪುಣ್ಯ. ಉತ್ತರ ಕೊರಿಯಾ ಬಾಳ ಡೇಂಜರ್ ದೇಶ ಅದು. ಆ ದೇಶದ ಅಧ್ಯಕ್ಷ ಮಾತಾಡಿದ್ರೆ ಬಾಂಬ್ ಹಾಕ್ತೀನಿ ಅಂತ ನಾವು ಯಾಕ್ರಿ ಹಾಕ್ಲೇನು ಯಾಕಂತ ನನಗಂತ ಅಂತವ ನಿನ್ನ ಸ್ಫೂರ್ತಿದಾಯಕವಾದ ದೇಶ ಯಾವ್ದಂದ್ರೆ ಭಾರತ ಅಂತ ಹೇಳ್ತಾರೆ.